ಟೈಮ್ ಎಷ್ಟು ಬ್ಯಾಡ್ ಗೊತ್ತಾ ಕೊಲೆಸ್ಟ್ರಾಲು.
ಸರಿ, ತಿನ್ಬೇಡ ನೀನು.
ಮತ್ತೆ ಇವಾಗ ಹೋಗಿ ಫ್ರೆಶ್ ಅಪ್ ಆಗಿಬಿಟ್ಟು ರೆಡಿ ಆಗ್ಬಿಟ್ಟು ಬಂದಿದ್ದೀನಿ ಫ್ರೆಂಡ್ಸ್. ನೋಡಿ ಚೆನ್ನಾಗಿದೆ ಅಂದ್ಬಿಟ್ಟು.
ನನ್ನ ಹೆಂಡತಿ ಎಂಥ ಕೆಲಸ ಕೊಟ್ಟವಳಂದ್ರೆ.
ಇದೇನು ಟೊಮೆಟೊ ಹೇಳಮ್ಮ?
ಬಾಯ್ಲರ್.
ಬಾಯ್.
ಏನಂದೆ ಇನ್ನೊಂದ್ಸಲ?
ಬಾಯ್ಲರ್.
ಪಾಪ ತುಂಬ ಕೆಡ್ದಾಗ ಇದ್ದಾರಾ?
ಬುದ್ಧಿ ಕಮ್ಮಿ ಆಗೈತೆ, ಅದಕ್ಕೆ ತಗೊಂಡು.
ಇವಾಗ ಮೂವ್ ಆಗ್ತಾ ಇದೆ. ನಾನು ನೋಡಿ ಭಯಪಟ್ಬಿಟ್ಟಿದೆ ಅಂತ ಅನಿಸ್ತಾ ಇದೆ ನನಗೆ. What is this baby?
This is
ಅವ್ರು ತಗೊಬಂದು ಕೊಟ್ಟರೆ ಮಾಡಿ ಹಾಕ್ತೀವಿ, ಇಲ್ಲ ಅಂತಂದರೆ ಹೋಗಪ್ಪ ಅಂತ ಅಂತೀವಿ. ಅಷ್ಟೇನೇನಾಯ್ತು ಪಾಪ?
ಏನಾಯ್ತು?
ಏನೇನಾಯ್ತು ಹೇಳ್ಬಿಡು.
ಏನಾಯ್ತು? ಹೆಂಡತಿ ನನ್ನ ಎಲ್ಲಿ ಇಲ್ದಿರ ಮಾಡಿಬಿಟ್ಟವಳು.
ಫೋನ್ಗಿರೋ ಕೆಪಾಸಿಟಿ ನನಗಿಲ್ಲ ನೋಡಿ. ಫೋನ್ ಈಚೆ ಕಡೆ ಹೋಗಿ ವೀಡಿಯೋ ಮಾಡ್ಕೊ ಬರ್ತೈತೆ. ಬಿಟ್ಟು ಅವ್ರು ಇದ್ಕೊಂಡು ನನಗೆ ಚಟ್ನಿ ತಿನ್ನಬೇಕು ಅನಿಸ್ತೈತೆ ಅಂತ ಹೇಳಿದ್ರು. ಓಹ್, ಬಾಹುಬಲಿ ರೇಂಜ್ ಬಿಲ್ಡಪ್ ಕೊಡ್ತಿದ್ಯಾ?
1 kg ಕೊಡಿ ಸಾಕು.
ನೀವು ಪ್ರೀತಿ ಕೊಡ್ತಾ ಕೊಡ್ತಾ ನಂಗೆ ಕೊಬ್ಬು ಜಾಸ್ತಿ ಆಗ್ಬಿಟ್ಟಿದೆ.
ಏ ಮೇರೆ ವೈಫ್ ಕಾ ಫೋನ್.
ಕಾಂಬಿನೇಷನ್ ಸಕ್ಕತ್ತಾಗಿತ್ತು. ಏನಂತೆ ಫ್ರೆಂಡ್ಸ್, ಇದೇನೋ ಫಂಗಸ್ ಮೀನ್ ಅಂತೆ ನೋಡ್ರಿ ಹೆಂಗೈತೆ.
ತಲೆ.
ಪಾತ್ರೆನ ನೈಟೇ ತೊಳಿಬೇಕು, ಬೆಳಗ್ಗೆ ಪಾತ್ರೆನ ಬೆಳಗ್ಗೆ ತೊಳಿಬೇಕು. ಅಂಬಿ ಒಳಗಡೆ ದೂರಷ್ಟು ಸಣ್ಣ ನಾನು ಆಗಬೇಕು ಫ್ರೆಂಡ್ಸ್, ಹಾಗಾಗಿ ಸಾಧ್ಯನಾ? ಹಾಯ್ ಹಲೋ ನಮಸ್ಕಾರ friends, welcome to our channel. So morning ಸಕ್ಕತ್ತಾಗಿತ್ತು friends, vibe ಮಾತ್ರ ಮಸ್ತಾಗಿತ್ತು. ನಾನು ಬೆಳಗ್ಗೆ ಎದ್ದು ಚಿಲ್ ಚಿಲ್ ಅನ್ನೋ ನೀರಲ್ಲಿ ಮುಖ ತೊಳ್ಕೊ ಬಂದಿದ್ದಕ್ಕೆ, ಅವರು ಫ್ರೆಶ್ ಆಗಿ ರೆಡಿ ಆಗಿಬಿಟ್ಟು ಸ್ನಾನ ಮಾಡಿಕೊಂಡು ರೆಡಿ ಆಗ್ತಿದ್ದಕ್ಕೆ ಮಸ್ತಾಗಿತ್ತು. ಇವರಂತೂ ಫುಲ್ಲು ಮಾರ್ನಿಂಗ್ ಜೋಶು ಫ್ರೆಂಡ್ಸ್. ಎಂಥ ಒಳ್ಳೆ ಸಾಂಗ್ ಹಾಕಿದ್ರು ಅಂತಂದರೆ ಸಖತ್ತಾಗಿತ್ತು ಸಾಂಗು. ಇವ್ರು ರೆಡಿ ಆಗ್ಬೇಕಾದ್ರೆ ಇವ್ರೊಂದು ಮಾಡೋ ಅವಾಂತರಗಳು ಒಂದೊಂದಲ್ಲ, ಈ ಡಿಸೈನ್ ಡಿಸೈನ್ ಆಗೆಲ್ಲ ಸ್ಟೆಪ್ಗಳು ಹಾಕ್ತಾಯಿದ್ರು. ನೀವು ನೋಡಿದ್ರೆ ನಿಮ್ಗೆ ಇಷ್ಟ ಆಗಿರೋದು. ಬಟ್ ಏನು ಮಾಡೋದು, ಯೂಟ್ಯೂಬರ್ ನನ್ನ ಯೂಟ್ಯೂಬ್ನೇ ಕ್ಯಾನ್ಸಲ್ ಮಾಡಿಬಿಡ್ತಾರೆ ಫ್ರೆಂಡ್ಸ್. ಯಾಕೆ ಹೇಳಿ, ಕಾಪಿರೈಟ್ ಬರುತ್ತೆ, ಹಾಡೆಲ್ಲ ಹಾಕಂಗಿಲ್ಲ, ಹಾಗಾಗಿ ಮ್ಯೂಟ್ ಮಾಡಿದ್ದೀನಿ. ಬಟ್ ವೈಬ್ ಮಾತ್ರ ಮಸ್ತಾಗಿತ್ತು ಫ್ರೆಂಡ್ಸ್. ನೋಡಿ ಇವತ್ತಿನ ವಿಡಿಯೋ I hope ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ವಲ್ಪ ಆದರೂ ಇಷ್ಟ ಆದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ವಿಡಿಯೋ ತಪ್ಪದೆ ಲೈಕನ್ನು ಮಾಡಿ. ನೀವು ಮಾಡೋ ಸಬ್ಸ್ಕ್ರೈಬು ಲೈಕು ನಂಗೆ ಜಾಸ್ತಿ ಮೋಟಿವೇಟ್ ಸಿಗುತ್ತೆ ಇನ್ನೂ ಜಾಸ್ತಿ ವಿಡಿಯೋಗಳನ್ನು ಮಾಡೋದಕ್ಕೆ. ಸೊ ಫಸ್ಟ್ ಆಫ್ ಆಲ್ ನೋಡಿ ಫ್ರೆಂಡ್ಸ್, ನಮ್ಮ ಹಸ್ಬೆಂಡ್ ಮುಖ ತೊಳ್ಕೊ ಬಂದುಬಿಟ್ಟು ಫ್ರೆಶ್ ಅಪ್ ಆಗಿಬಿಟ್ಟು ನೆಕ್ಸ್ಟ್ ನಮ್ಮ ಮುಖಕ್ಕೆ ಏನು ಹಾಕ್ತಿದ್ದಾರೆ ಅಂತಂದರೆ ಫೇರ್ ಆ್ಯಂಡ್ ಹ್ಯಾಂಡ್ಸಮ್ನ ಹಾಕ್ತಾ ಇದ್ದಾರೆ. ಇವರು ಮುಖ ನೋಡ್ರೆ ಕಚ್ಚಬೇಕು ಅಂತ ಅನಿಸುತ್ತೆ ಫ್ರೆಂಡ್ಸ್, because ಅವರು ಒಂಥರ ಚಬ್ಬಿ ಚಬ್ಬಿ ಆಗಿರ್ತಾರೆ ಮಾರ್ನಿಂಗ್ ಟೈಮು. ಇವ್ರು ನೋಡ್ರಿ ಏನೇನು ಕಿತಾಪತಿಗಳು ಮಾಡ್ತಾರೆ ಅಂತ. ಅವ್ರು ಫೇರ್ ಆ್ಯಂಡ್ ಹ್ಯಾಂಡ್ಸಮ್ ಹಚ್ಕೊಳ್ಳಿ ಅಂತಂದರೆ ನಂಗೂ ಸೇರ್ಸಿ ಹಚ್ತಿದ್ದಾರೆ. ನಾವು ಗೊತ್ತಲ್ವಾ, ಅವ್ರು ಸುಮ್ಮನೆ ಕೈಯೆಲ್ಲ ಮೂತಿಲ್ಲ ಹಚ್ಚಕ್ಕಂತ ಹೋದೆ, ಬಟ್ ಆಗಿಲ್ಲ, ದೂರ ಇದ್ದಿದ್ದ ಕಾರಣ. ನನಗಂತೂ ಸಾಂಗ್ ಕೇಳ್ತಿದ್ರೆ ನನಗೂ ಡ್ಯಾನ್ಸ್ ಆಡೋಣ ಅಂತ ಅನಿಸ್ತಿತ್ತು ಫ್ರೆಂಡ್ಸ್, ಅಷ್ಟು ಚೆನ್ನಾಗಿತ್ತು. ಇವ್ರು ನೋಡ್ರಿ ಎಷ್ಟು ಡಿಸೈನ್ ಡಿಸೈನಾಗಿ ಹಾಕ್ತಾರೆ ಅಂತ. ಈ ಥರ ಯಾರಾದ್ರೂ ಫ್ರೆಂಡ್ ಸ್ವಲ್ಪ ಹಾಕೋದನ್ನ ನೋಡಿದ್ರೆ ಫ್ರೆಂಡ್ಸ್ ನೀವು ಹೇಳಿ ನೋಡೋಣ. ಹೆಂಗೆ ಒಂಥರ ಚಿಟ್ಟೆ ಚಿಟ್ಟೆ ಬರ್ಸ್ಕೊಂತಾರೆ, ಮೂಗ್ ಮೇಲೆ ಒಂದು ಚಿಟ್ಟೆ, ಹಣೆ ಮೇಲೆ ಒಂದು ಚಿಟ್ಟೆ, ಚಬ್ಬಿಯಲ್ಲಿ ಒಂದು ಚಿಟ್ಟೆ, ಈ ಥರ ಚಿಟ್ಟೆಗಳನ್ನ ಹಾಕ್ಕೊಂಡು ಆಮೇಲೆ ನಿಧಾನಾಗಿ ಉಜ್ತಾರೆ. ಹೆಂಗೆ ಉಜ್ತಾರೆ ಅಂತಂದರೆ ಡಿಫ್ರೆಂಟ್ ಡಿಫ್ರೆಂಟಾಗಿ ಉಜ್ತಾರೆ ಅವರು. ಏನೇನೋ ಬೈತಿದ್ರು ಫ್ರೆಂಡ್ಸ್ ಅವರು ನನಗೆ, ಏನೇನೋ ಹೇಳ್ತಿದ್ರು, ಅದನ್ನೆಲ್ಲ ಕೂಡ ಕಟ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದೆ ನಾನು.
ಸೊ ಈ ಥರ ನಮ್ಮ ಡೇ ಸ್ಟಾರ್ಟ್ ಆಗಿತ್ತು ಫ್ರೆಂಡ್ಸ್. ಫಸ್ಟ್ ಇದ್ದ ತಕ್ಷಣನೇ ವ್ಲಾಗ್ ಈ ಥರನೇ ಸ್ಟಾರ್ಟ್ ಮಾಡಿರುವಂಥದ್ದು. ಇವರು ಫೇರ್ ಆ್ಯಂಡ್ ಹ್ಯಾಂಡ್ಸಮ್ನ ನೋಡಿ ಹೆಂಗೆ ಉಜ್ತಾ ಇದ್ದಾರೆ ಅಂತ. ಹೌದು ಫ್ರೆಂಡ್ಸ್, ಇನ್ನೊಂದು ತೋರಿಸ್ತೀನಿ ನೋಡಿ. ಬಾತ್ರೂಮಲ್ಲಿ ಸ್ನಾನ ಮಾಡಬೇಕಾದ್ರೆ ಬಾತ್ರೂಮ್ಗೆ ಹತ್ತಿರ ಇರಲಿ ಅಂತ ಅಂದ್ಬಿಟ್ಟು ಈ ಮೈಕ್ನ ಹಾಕಿದ್ದಾರೆ. ಮೈಕ್ ಅಂತಂದರೆ ಬ್ಲೂಟೂತ್. ಇಲ್ಲಿ ಏನೋ ರೂಮಲ್ಲಿ ಬ್ಲೂಟೂತ್ನ ನನಗೆ ಸೌಂಡ್ ಹಾಕೋದು ಕೇಳಿಸ್ತಾ ಇಲ್ಲ, ಬಾತ್ರೂಮಲ್ಲೇ ಬಂದು ತಗ್ಲಾಕು, ಬಾತ್ರೂಮ್ ಹತ್ರ ಬಂದು ತಗ್ಲಾಕು ಅಂತಂದರು. ಸರಿ ಅಂದ್ಬಿಟ್ಟು ಬಾತ್ರೂಮ್ ಈಚೆ ಕಡೆನೇ ಹಾಡು ಹಾಕಿದ್ದೀನಿ. ಆಮೇಲೆ ಅದನ್ನು ಕೇಳ್ಕೊಂಡು ಸ್ನಾನ ಮಾಡ್ಕೊಬಂದಿದ್ದಾರೆ. ಸ್ನಾನ ಮಾಡ್ಕೊಬಂದ್ಮೇಲೆ ಅದೇ ವೈಬಲ್ಲೇ ಇದ್ದಾರೆ. ಸ್ನಾನ ಮಾಡ್ಕೊಬಂದ್ಮೇಲೆ ಸಾಂಗ್ ಕೇಳ್ಕೊಂಡೇ ರೆಡಿ ಆಗಿದ್ದಾರೆ. ಸೊ ಇವತ್ತು ಅವ್ರದ್ದು ಥರ ಮ್ಯೂಸಿಕ್ ಡೇ ಅಂತ ಹೇಳ್ಬೋದು. ಹಾಗಾಗಿ ಫುಲ್ಲು ಸ್ನಾನ ಮಾಡ್ತಿದ್ದಾರೆ. ರೂಮಲ್ಲಿರೋದನ್ನ ಬ್ಲೂಟೂತಲ್ಲಿ ಹಾಡು ಕೇಳಿಸ್ತಾ ಇಲ್ಲ ಅಂತಂದ್ಬಿಟ್ಟು ಪಕ್ಕದಲ್ಲಿ ಏನೋ ಡೋರ್ ಹತ್ರನೇ ತೊಗೊಬಂದು ಹಾಕ್ಕೊಂಡ್ರು. ಸರಿ ಅಂತ ಹೇಳ್ಬಿಟ್ಟು ರೂಮ್ ಹತ್ರನೇ ತಗೊಂಡು ಹಾಕಿ, ರೂಮ್ ಹತ್ರ ಅಂತೀನಿ, ಬಾತ್ರೂಮ್ ಹತ್ರನೇ ತೊಗೊಂಡೋಗಿ ಹಾಕಿದ್ದೆ. ಸೊ ಹಾಡು ಕೇಳ್ಕೊಂಡು ಬಂದರು ಅವ್ರು. ಫ್ರೆಂಡ್ಸ್, ನೀವು ಯಾರಾದರೂ ಕಮೆಂಟ್ ಮಾಡಿ ತಿಳಿಸಿ, ಇವರಿಗೆ ಬುದ್ಧಿನೇ ಇಲ್ಲ ತಲೆಯಲ್ಲಿ ಸ್ವಲ್ಪ ಕೂಡ. ಬೋಟಿ ಮಾಡಿಕೊಡು ಬೋಟಿ ಮಾಡ್ಕೊಡೋಣ ಅಂತ ಬೆಳಗ್ಗೆಯಿಂದ ಟಾರ್ಚರ್ ಮಾಡ್ತಿದ್ರು. ಮಾಡ್ಕೊಡಲ್ಲ ಅಂದರೆ ಮಾಡ್ಕೊಡಲ್ಲ, ಬೆಳಗ್ಗೆ ಟೈಮ್ ತಿನ್ನೋದು ಬೇಡ ಅಂತಂದು ಇದಕ್ಕೆ ಅವರೇ ಬಂದು ಮಾಡ್ಕೊಂಡು ತಿಂತವ್ರೆ. ಅಂದರೆ ಅರ್ಥ ಮಾಡ್ಕೊಳ್ಳಿ, ಇವ್ರಿಗೆ ಇನ್ನೆಷ್ಟು ಬೋಟಿ ಹುಚ್ಚಿರ್ಬೇಡ ಅಂತ. ನೋಡ್ರಿ, ಈ ಪಾತ್ರೆಗಳು ಅಂತ ತೊಳೆದಿಕ್ಕಿದ್ದೀನಿ, ಅಷ್ಟು ಬೇಗ ಮತ್ತೆಲ್ಲ ಹರಡ್ತಾ ಇದ್ದಾರೆ. ಏನು ಬಾಬಾ ಮನಸ್ಸಾಕ್ಷಿ ಆಯ್ತಾ ನಿಂಗೆ ಸ್ವಲ್ಪ ಆದರೂ? ಈ ಬೋಟಿ ತಿಂದರೆ ಎಷ್ಟು ಬೆಳಗ್ಗೆ ಟೈಮ್ ಎಷ್ಟು ಬ್ಯಾಡ್ ಗೊತ್ತಾ, ಕೊಲೆಸ್ಟ್ರಾಲು.
ಸರಿ, ತಿನ್ಬೇಡ ನೀನು. ತಿನ್ನಲ್ಲ ತಾನೆ? ಅದಕ್ಕೆ ಉಸಿರು ಬರಲ್ಲ. ಫೋನ್ ಬಂದಿತ್ತು ನೋಡಿ.
ಏನು ಹಂಗೆ ಫುಲ್ ಬಿಲ್ಡಪ್ಪಲ್ಲಿ ಇವತ್ತು ಬೆಳಗ್ಗೆನೇ ವ್ಲಾಗ್ ಎದ್ದ ತಕ್ಷಣ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಬಟ್ ನಾನು ಮತ್ತೆ ಕಂಟಿನ್ಯೂ ಮಾಡ್ಸೋದು ನೋಡಿ ಯಾವಾಗ ಅಂತಂದ್ಬಿಟ್ಟು. ಬೆಳಗ್ಗೆಯಿಂದ ಏನಾಯ್ತು ಅಂತ ಹೇಳಿದ್ರೆ, ಅವರು ಬಂದು ಊಟ ಮಾಡ್ಕೊಂಡು ಹೋದ್ಮೇಲೆ, ಅಂದರೆ ಅವರೇ ಬೋಟಿ ಸುಟ್ಟಿರೋದು ನೋಡಿರ್ತೀರ, ಅದಾದಮೇಲೆ ಅವರು ನಾನಿಬ್ಬರು ಒಟ್ಟಿಗೆ ಊಟ ಮಾಡಿದ್ವಿ. ಊಟ ಮಾಡಿದಾದ್ಮೇಲೆ ಹೋಗೋಣ ವ್ಲಾಗ್ ಮಾಡೋಣ ಅಂದ್ಕೊಂಡೆ. ಆ ಟೈಮಲ್ಲಿ ವೀಡಿಯೋ ಅಪ್ಲೋಡ್ ಮಾಡ್ತಾ ಇದ್ದಿದ್ದ ಕಾರಣ ವೀಡಿಯೋ ಮಾಡೋಕ್ಕಾಗಿಲ್ಲ. ಸರಿ ಓಕೆ, ಮತ್ತೆ ಬಂದು ಮಾಡೋಣ ಅಂದ್ಕೊಂಡ್ರೆ ಮತ್ತೆ ಮಾಡಿಲ್ಲ. ಫ್ರೆಂಡ್ಸ್, ಏನಂತ ಗೊತ್ತಿಲ್ಲ, ಈ ನೋಡಿ ತುಂಬ ಸೋಂಬೇರಿ ಆಗಿಬಿಟ್ಟಿದ್ದೀನಿ. ನೀವು ಪ್ರೀತಿ ಕೊಡ್ತಾ ಕೊಡ್ತಾ ನಂಗೆ ಕೊಬ್ಬು ಜಾಸ್ತಿ ಆಗಿಬಿಟ್ಟಿದೆ. ಸೊ ಆ ಥರ ಸಕ್ಕತ್ ಒಂಥರ ಏನಂದರೆ ಮಾಡೋಣ ವ್ಲಾಗು, ಓಕೆ ಮಾಡೋಣ, ಇನ್ನು ಆಮೇಲೆ ಮಾಡೋಣ, ಓಕೆ ಆಮೇಲೆ ಮಾಡ್ಕೊಳ್ಳೋಣ, ಹಿಂಗೆ ಅಂದ್ಕೊಂಡೆ ಮಲಗಿರ್ತೀನಿ. ವ್ಲಾಗ್ ಮಾಡಬೇಕಾದ್ರೆ ಕೆಲಸ ಮಾಡಬೇಕಾದ್ರೆ ವ್ಲಾಗ್ ಮಾಡ್ಕೋಬೇಕು. ಒಂದೊಂದು ಕೆಲಸನ ಸ್ಕಿಪ್ ಮಾಡ್ತೀನಿ, ಒಂದೊಂದು ಕಂಟೆಂಟ್ ಸ್ಕಿಪ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಏನೋ ಅನ್ಕೊಳಕ್ಕೆ ಹೋಗ್ಬಿಟ್ಟು ಪ್ಲೀಸ್, ಇನ್ಮೇಲೆ ಇನ್ನೂ ಚೆನ್ನಾಗಿ ವೀಡಿಯೋಸ್ ಹಾಕ್ತೀನಿ. ಊರಿಗೆ ಹೋಗಿ ಬಂದಾಗಿಂದ ಸಡನ್ನಾಗಿ ಆ ಊರು, ನಮ್ಮ ಅತ್ತೆ ಊರು, ಅಲ್ಲಿಂದ ಸಡನ್ನಾಗಿ ಅಮ್ಮ ಊರು, ಅಲ್ಲಿಂದ ಸಡನ್ನಾಗಿ ಇಲ್ಲಿ. ಸೊ ಹಂಗಾಗಿ ಸ್ವಲ್ಪ ಏರುಪೇರು ಆಗ್ತಾ ಇದೆ, ಏನೋ ಅನ್ಕೊಳಕ್ಕೆ ಹೋಗ್ಬೇಡಿ. ಬಟ್ ಸ್ಟಿಲ್ I am ಚೆನ್ನಾಗಿ ವೀಡಿಯೋಸ್ ಮಾಡ್ತೀನಿ ಫ್ರೆಂಡ್ಸ್. ಸಕ್ಕತ್ತಾಗಿ ಮಳೆ ಬರ್ತಾಯಿದೆ, ಬ್ಯಾಕ್ ಕ್ಯಾಮ್ರಲ್ಲಿ ತೋರಿಸ್ತೀನಿ ರೀ. ಆಮೇಲೆ ಹನಿಗಳು ತೊಟ್ಟಿಕ್ತಾ ಇದೆ ಆ ಲೈನ್ಸಲ್ಲೆಲ್ಲನೂ ಆ ಥರ. ಆಮೇಲೆ ಊಟ ಮಾಡಿ ಆದಮೇಲೆ ಪಾತ್ರೆಗಳೆಲ್ಲ ವಾಶ್ ಮಾಡಿದೆ. ಮತ್ತೆ ಇವಾಗ ಹೋಗಿ ಫ್ರೆಶ್ ಅಪ್ ಆಗಿಬಿಟ್ಟು ರೆಡಿ ಆಗಿಬಿಟ್ಟು ಬಂದಿದ್ದೀನಿ ಫ್ರೆಂಡ್ಸ್. ನೋಡಿ ಚೆನ್ನಾಗಿದೆ ಅಂದ್ಬಿಟ್ಟು ಈ ಆಯಿಲಿ ಕ್ರೀಮ್ ಹಾಕಿರೋದಕ್ಕೆ ಮುಖ ಎಲ್ಲ ಆಯಿಲ್ ಆಯಿಲ್ ಇದೆ, ಅನ್ಕೊಳಕ್ಕೆ ಹೋಗಬೇಡಿ ನೋಡಿ.
ಈ ಥರ ಇದೆ ಫ್ರೆಂಡ್ಸ್ ಸ್ಕಿನ್ನು ಸಖತ್ತಾಗಿದೆ. ಸೊ ಕೆಲಸ ಎಲ್ಲ ಮಾಡಿಬಿಟ್ಟು ಮನೆಯೆಲ್ಲ ಗುಡಿಸ್ಬಿಟ್ಟು ತಲೆ ಬಚ್ಕೊಂಡು ಕ್ಲೀನಾಗಿ ರೆಡಿ ಆಗಿಬಿಟ್ಟು ಫ್ರೆಶ್ ಅಪ್ ಆಗಿಬಿಟ್ಟು ನಾನು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿರೋದು. ಬೆಳಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದಕ್ಕೆ ಮಧ್ಯಾಹ್ನ ಮುಗಿಸ್ದೆ, ಮಧ್ಯಾಹ್ನ ಎಂಡ್ ಮಾಡಿದ್ದಕ್ಕೆ ಇವಾಗ ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ನೈಟ್ ಹೋಗ್ತಾ ಏನೇನಾಗುತ್ತೆ ಎಲ್ಲ ಎತ್ತಾಕೋದು, ಭವಾನಿಗೆ ಟೆನ್ಷನೇ ಇಲ್ಲ, ಏನೇನು ಸಿಗುತ್ತೋ ಎಲ್ಲ ಎತ್ತಾಕೋದು. ಸೊ ಈ ಥರ ಫ್ರೆಂಡ್ಸ್ ಫ್ರೆಶ್ ಆಗಿದ್ದೀನಲ್ಲ ಸಖತ್ತಾಗಿ ಸೂಪರಾಗಿ. ನೋಡಿ ಇದನ್ನೇ ಹೇಳಿದ್ದು ನಾನು, ಹನಿ ಹನಿ ನೋಡಿ ಎಷ್ಟು ಚೆನ್ನಾಗಿದೆ ಅಂದ್ಬಿಟ್ಟು. ಈ ಲೈನ್ಗಳಲ್ಲಿ ಇವಾಗ ಹೋಗಿ ಅದನ್ನು ಉದುರಿಸಿದ್ರೆ ಎಷ್ಟು ಚೆನ್ನಾಗಿ ಬೀಳುತ್ತೆ ಅಂದರೆ ಅಷ್ಟು ಚೆನ್ನಾಗಿ ಬೀಳುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಸರ್ ಇದು ಕ್ಯಾಮ್ರಾ ಸ್ವಲ್ಪ ಸ್ವಲ್ಪ ಗಲೀಜಾಗಿತ್ತು, ಉಜ್ಜುತ್ತೆ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂದ್ಬಿಟ್ಟು ಲೈನ್ ಫುಲ್ಲು ಈ ಥರ ಲೈನ್ಗಳ ಮೇಲೆ ಚೆನ್ನಾಗಿದೆ ಫ್ರೆಂಡ್ಸ್. ಈ ಫೋನ್ಗಿರೋ ಕೆಪಾಸಿಟಿ ನನಗಿಲ್ಲ ನೋಡಿ, ಫೋನ್ ಈಚೆ ಕಡೆ ಹೋಗಿ ವೀಡಿಯೋ ಮಾಡ್ಕೊ ಬರ್ತೈತೆ, ಬಟ್ ನನ್ನ ಕೈಯಲ್ಲಿ ಆಗಲ್ಲ, ಏನು ಮಾಡೋದು. ಈ ಕಂಬಿ ಒಳಗಡೆ ದೂರಷ್ಟು ಸಣ್ಣ ನಾನು ಆಗಬೇಕು ಫ್ರೆಂಡ್ಸ್, ಆಗೋಕ್ಕೆ ಸಾಧ್ಯನಾ? <laughs> ಭವಾನಿ ಮೆಂಟ್ಲು ಏನೇನೋ ಮಾತಾಡ್ತೀಯ ಅಂತ ಅನ್ಕೊಂತಿದ್ದೀರಾ ನೋಡಿ ಫ್ರೆಂಡ್ಸ್. ಅಂದರೆ ಏನು ತುಂಬ ಜೋರಾಗಿ ಬಿದ್ದಿಲ್ಲ, ಹನಿ ಹನಿಗಳು ಬೀಳ್ತಾ ಇದೆ. ಇದು ನನ್ನ ಬ್ಯೂಟಿಫುಲ್ ಹ್ಯಾಂಡ್. ಇಲ್ಲಿ ಫ್ರೆಂಡ್ಸ್ ಒಂದು ಫೋಟೋ ತೆಗೋಣ, ಹೆಂಗೆ ಕಾಣುತ್ತೆ ನೋಡೋಣ. ಚೆನ್ನಾಗಿ ಕಾಣ್ತಿದೆ ನೋಡಿ ಫ್ರೆಂಡ್ಸ್. ನಮ್ಮ ಟಾರ್ಚ್ ಮುಂದೆ ಸೂರ್ಯನ ಬೆಳಕೆ ಜಾಸ್ತಿ ನೋಡಿ. ಇಲ್ಲಿ ಗೊತ್ತಾಗುತ್ತೆ ನಮಗೆ, ಈ ಕೈ ಬೆಳಕು ನೋಡಿ ಮತ್ತು ಈಚೆಗಡೆ ಬರ್ತಾರೋ ಬೆಳಕು ನೋಡಿ ಹೆಂಗೆ ಕಾಣ್ತಿದೆ ಅಂದ್ಬಿಟ್ಟು. ಸೊ ಸೂರ್ಯನ ಬೆಳಕು ಮುಂದೆ ಯಾವ ಬೆಳಕು ಇಲ್ಲ ಅನ್ನೋದಕ್ಕೆ ಇದೇ ಸಾಕ್ಷಿಯಾಗಿರುತ್ತೆ. ಸೊ ಹನಿ ಹನಿ ಬೀಳ್ತಾ ಇದೆ, ನಾವು ರೆಡಿಯಾಗಿರೋ ಕಾರಣ. ಇವಾಗ ಹೋಗ್ಬಿಟ್ಟು ಅಡುಗೆ ಏನಾದರೂ ಮಾಡ್ಬೇಕು ಅನ್ಕೊಂಡಿದ್ದೀನಿ. ಕರೆಂಟ್ ಇದೆ ಫೈನಲಿ ಅಂತಿದ್ದೀನಿ, thank god current ಇದೆ. ಸೊ ಹೋಗಿ ಮಾಡಬೇಕು. ನಾನು ಹೆಗ್ಗು ತಿಂದು ತುಂಬ ದಿನ ಆಗುತ್ತೆ ಫ್ರೆಂಡ್ಸ್. ಯಾವತ್ತು 3-4 ಮೊಟ್ಟೆ ಒಂದೇ ಸರಿ ಕೆಟ್ಟೋಗ್ಬಿಡ್ತೋ ಅವತ್ತಿಂದ ನಮ್ಮ ಮನೆಯವ್ರು ಮೊಟ್ಟೆನೇ ತಗೊಬಂದಿಲ್ಲ. ಅವ್ರಿಗೇನು ಹೊಟ್ಟೆನೇನೋ ಗೊತ್ತಿಲ್ಲ, ಮೊಟ್ಟೆನೇ ತಗೊಬಂದಿಲ್ಲ. ಹೇಳಿದ್ದೀನಿ ಮೊಟ್ಟೆ ತಗೊಬ ಅಂತ. ಸಪೋಸ್ ಏನಾದರೂ ಸ್ವಲ್ಪ ಬೇಗ ಬರ್ತೀನಿ ಅಂತಂದರೆ ಮೊಟ್ಟೆ ಬಿರಿಯಾನಿ ಮಾಡೋಣ, ಹಾಗಿಲ್ಲ ಅಂತಂದರೆ ಆಲೂಗಡ್ಡೆ ಇದೆ, ಆಲೂಗಡ್ಡೆ ಗೊಜ್ಜು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಅವರವರಿಗೆ ಬಿಟ್ಟಿದ್ದು, ಅವ್ರು ತೊಗೊಬಂದು ಕೊಟ್ಟರೆ ಮಾಡಿ ಹಾಕ್ತೀವಿ, ಇಲ್ಲ ಅಂತಂದರೆ ಹೋಗಪ್ಪ ಅಂತ ಅಂತೀವಿ ಅಷ್ಟೇನೆ. ಇವಾಗ ರೆಡಿಯಾಗಿರೋ ಕಾರಣ ಹೋಗಿ ಏನಾದರೂ ಮಾಡಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಪುದೀನಿಗೆ ಎಷ್ಟು ಹೋಗಿದೆ ಅಂತಂದ್ಬಿಟ್ಟು ಹತ್ತತ್ರ ಒಂದಕ್ಕೆ ಒಂದು ಕಟ್ಟಾಗೋಷ್ಟಿದೆ, ಅದರಲ್ಲಿ ಎಲ್ಲ ಹೋಗ್ಬಿಟ್ಟಿದೆ, ಇನ್ನೇನಿಲ್ಲ ಇದರಲ್ಲಿ ನೋಡಿ. ಒಳಗೆ ಅಂತೂ ಇನ್ನೂ ಮೋಸ ಹೋಗಿದೆ ಫ್ರೆಂಡ್ಸ್. ಇಟ್ಟಿರೋ ಹತ್ರ ನೋಡಿ ಎಷ್ಟು ಕೆಟ್ಟೋಗಿದೆ ಅಂದ್ಬಿಟ್ಟು. ಚಟ್ನಿ ಮಾಡು ಅಂತಂದರು, ಕಳೆ ಬೀಜ ಇತ್ತು, ಬೆಳ್ಳುಳ್ಳಿ ಎತ್ತಿಟ್ಕೊಂಡೆ, ಹಾಗೆ ಹಸಿಮೆಣಸು ಕೂಡ ಎತ್ತಿಟ್ಕೊಂಡೆ. ಸರಿ ಪುದೀನ ನೋಡೋಣ ಅಂತ ನೋಡಿದ್ರೆ ಎಲ್ಲನೂ ಹೋಗ್ಬಿಟ್ಟೈತೆ. ಇವಾಗ ಇದನ್ನು ಬಿಡಿಸ್ತೀನಿ ನೋಡೋಣ, ಎಷ್ಟು ಹಿಂಗಿಡಿಸ್ತೀನಿ ಎಷ್ಟಾಗುತ್ತೋ ಗೊತ್ತಿಲ್ಲ. ಇವಾಗ ನೋಡಿ ಎಷ್ಟು ಹಿಂಗಿಡಿಸ್ದೆ, ಇಷ್ಟಾಗಿದೆ. ಇವಾಗ ಇನ್ನೂ ಹಿಂಗಿಡಿಸಿ ನೋಡೋಣ ಎಷ್ಟು ಹಿಂಗಿಡುತ್ತೆ ಏನೋ ಅಂತ ಅಂದ್ಬಿಟ್ಟು. ಬಟ್ ತೊಗೊಬಂದ್ಬಿಟ್ಟಿದ್ರೆ ವೇಸ್ಟ್ ಮಾಡ್ಬೇಕಂದ್ರೆ ಹೊಟ್ಟೆ ಉರ್ದೋಗುತ್ತೆ ಫ್ರೆಂಡ್ಸ್. ಆದರೆ ಒಂದೇ ಒಂದು ಮನಸ್ಸು ಖುಷಿ ಏನಂತಂದರೆ, ನಾನು ಇದನ್ನು ಕಾಸು ಕೊಟ್ಟು ತೊಗೊಬಂದಿಲ್ಲ, ಅತ್ತೆ ಕೊಟ್ಟು ಕಳಿಸಿದ್ರು. ಮಾಡೇ ಇಲ್ಲ, ಪುದೀನ ರೈಸ್ ಮಾಡಿ ಖಾಲಿ ಮಾಡೋಣ ಅಂದ್ಕೊಂಡೆ, ಅದೇನೋ ಹೋಗ್ರಿ ಹಾಗೇ ಇಲ್ಲ. ಫೈನಲಿ ಫ್ರೆಂಡ್ಸ್ ಅಂತಿದ್ದೀನಿ ಫ್ರೆಂಡ್ಸ್, ಸಾರಿ. ಇವತ್ತೊಂದು ಸ್ವಲ್ಪ ಡಿಫ್ರೆಂಟಾಗಿರುತ್ತೆ ವ್ಲಾಗ್ ನೋಡಿ. ಯಾಕಂತಂದರೆ ನಮ್ಮ ಮನೆಯವ್ರಿಗೆ ಹೇಳಿದ್ದೀನಿ ಫೋನ್ ಮಾಡಿಬಿಟ್ಟು ಒಂದು ಸ್ವಲ್ಪ ವ್ಲಾಗ್ ಮಾಡ್ಕೊಬಾ ಅಂತ ಹೇಳಿ. ಅವ್ರಿಗೆ ಕಾಲ್ ಮಾಡಿದ್ದೆ ಏನು ಅಡುಗೆ ಮಾಡಲಿ ಅಂತ ಅಂದ್ಬಿಟ್ಟು. ಅವ್ರು ಇದ್ಕೊಂಡು ನನಗೆ ಚಟ್ನಿ ತಿನ್ನಬೇಕು ಅನಿಸ್ತಿದೆ ಅಂತ ಹೇಳಿದ್ರು ಫ್ರೆಂಡ್ಸ್. ನಾನು ಮೊಟ್ಟೆ ಬಿರಿಯಾನಿ ಮಾಡೋಣ ಅಂತ ಪ್ಲ್ಯಾನ್ ಇಟ್ಕೊಂಡಿದ್ದೆ, ಆಮೇಲೆ ಆಲೂಗಡ್ಡೆ ಗೊಜ್ಜು ಮಾಡೋಣ ಅಂತ ಪ್ಲ್ಯಾನ್ ಇಟ್ಕೊಂಡಿದ್ದೆ. ಅವರು ಎರಡೂ ಕೂಡ ಕ್ಯಾನ್ಸಲ್ ಮಾಡಿಬಿಟ್ಟು ನನಗೆ ಚಟ್ನಿ ಬೇಕು ಅಂತ ಹೇಳ್ಬಿಟ್ರು. ಸರಿ ಓಕೆ ಚಟ್ನಿ ಮಾಡೋಣ ಅಂದ್ಕೊಂಡು ಅದರಲ್ಲೂ ಒಂದು ಟ್ವಿಸ್ಟು ಫ್ರೆಂಡ್ಸ್, ಏನು ಚಟ್ನಿ ಬೇಕು ಅಂತ ಅವ್ರು ಹೇಳ್ಬಿಟ್ರು. ಸೊ ಅವ್ರಿಗೆ ಕಡಲೆ ಬೀಜ ಚಟ್ನಿ ಬೇಕಂತೆ. ಸೊ ಕಡಲೆ ಬೀಜ ಚಟ್ನಿ ಮಾಡೋಣ ಅಂತ ಹೇಳ್ಬಿಟ್ಟು ಹೋಗಿ ನೋಡಿದೆ, ಅದೇ ಮಾಡೋಣ ಸರಿ ಅಂದ್ಕೊಂಡು ರೆಡಿ ಮಾಡ್ಕೊತಿದ್ದೀನಿ. ನೋಡೋಣ ಚಟ್ನಿ ಹೇಗೆ ಮಾಡ್ತೀನಿ ಅಂದ್ಬಿಟ್ಟು. ತುಂಬ ಸಿಂಪಲಾಗಿ ಮಾಡ್ತೀನಿ ಫ್ರೆಂಡ್ಸ್, ಆಲ್ರೆಡಿ ಶೇರ್ ಮಾಡಿದ್ದೀನಿ, ಹಾಗಾಗಿ ಇವತ್ತಿನ ರೆಸಿಪಿ ಏನು ಶೇರ್ ಮಾಡ್ತಿಲ್ಲ. ಬಟ್ ಇವತ್ತಿನ ವ್ಲಾಗ್ ಸ್ವಲ್ಪ ಡಿಫ್ರೆಂಟಾಗಿ ತೊಗೊಂಡೋಗಿ ಟ್ರೈ ಮಾಡ್ತಿದ್ದೀನಿ. Because ನಾನು ಮನೇಲಿ ಫೋನ್ ಮಾಡಿ ಹೇಳಿದೆ, ಸ್ವಲ್ಪ ಏನೇನೋ ಬೇಕಿತ್ತು ಮನೆಗೆ ತಗೋಬಾ ಅಂತ ಹೇಳಿದ್ದೀನಿ. ಸೊ ಅದನ್ನೆಲ್ಲ ವ್ಲಾಗ್ ಮಾಡ್ಕೊ ಅಂತ ಹೇಳಿದ್ದೀನಿ. ಅದನ್ನೆಲ್ಲ ಅವ್ರು ವ್ಲಾಗ್ ಮಾಡ್ಕೊ ಬರ್ತಾರೆ, ಅದನ್ನು ಕೂಡ ಇದೇ ವ್ಲಾಗಲ್ಲಿ ಕಂಟಿನ್ಯೂ ಮಾಡ್ತೀನಿ ನೋಡಿ ಫ್ರೆಂಡ್ಸ್. I hope ಇಷ್ಟ ಆಗುತ್ತೆ ಅಂದ್ಬಿಟ್ಟು ಇವಾಗ ಹೋಗಿ ನಾವು ಅಡುಗೆ ಮಾಡೋಣ ಬನ್ನಿ.
ನೋಡಮ್ಮ, ನನ್ನ ಹೆಂಡತಿ ಎಂಥ ಕೆಲಸ ಕೊಟ್ಟವಳಂದ್ರೆ ಹೋಗ್ಬಿಟ್ಟು ಟೊಮೆಟೊ ತಗೋವಾ ಅಂತ ಹೇಳವಳೆ. ಇದು ಕೆಜಿ 40 ರೂಪಾಯಿ ಅಂತೆ ಫಾರಮು, ಇದು 30 ರೂಪಾಯಿ ನಾಟಿ ಫಾರಮೇ. ಹುಡುಕಿ ಹುಡುಕಿ ಸ್ವಲ್ಪ ಕಾಯಿ ಕಾಯಿ ಹುಡುಕ್ತಾ ಇದ್ದೀನಿ, ಹಾಕ್ತಾ ಇದ್ದೀನಿ. 1 ಕೆಜಿ ಸಾಕು ಅನಿಸುತ್ತೆ, ಬಟ್ 1 ಕೆಜಿ 40 ರೂಪಾಯಿ ಹೊಟ್ಟೆ ಉರಿತೈತೆ, ದುಡ್ದಿದ್ದೆಲ್ಲ ಅಲ್ಲೇ ಹೋಗ್ತೈತೆ. ಏನೋ ಹೋಗಪ್ಪ, ನನ್ನ ಹೆಂಡ್ತಿ ನನ್ನ ಎಲ್ಲಿ ಇಲ್ದಿರ ಮಾಡಿಬಿಟ್ಟವಳ. ಫುಲ್ ದುಡ್ಡು ಲಾಸು, ಫುಲ್ ಲಾಸ್, ದುಡ್ಡು ದುಡ್ಡು ದುಡ್ಡು. ಇವಾಗ ಇದು ಎಷ್ಟು ವೆಯ್ಟ್ ಬರ್ತೈತೆ ನೋಡೋಣ.
ঠ্যাং ঠ্যাং নিয়ে যাবেন ওই ঘরে, ওই ঘরেও তো রান্নার জায়গা আছে।
1 ಕೆಜಿ ಕೊಡಿ ಸಾಕು.
আমার শ্বশুর ভালো রান্ধতো তো।
1 KG. Oppo Reno 10
हाँ, हो जाएगा।
slide glass H glass
हाँ, मिलेगा।
दे दो, देखता बाद में कल आएगा.
चलो, 120 आएगा, चलेगा। ನಿನ್ನ ಹತ್ರ ಮೊಬೈಲ್ ಇದೆ ಇವಾಗ?
ಹ್ಞೂ, ಏಯ್ ನಾಳೆ ತಗೊಬರ್ತೀನಿ ತೋರ್ಸ್.
ಮ್ಯಾಚ್ ಆಗುತ್ತೆ ಅದು ಕರೆಕ್ಟಾಗಿ. नहीं रे बात।
ಏಯ್ ಮೇರೆ ವೈಫ್ ಕಾ ಫೋನ್.
ನೋಡಿದ್ರಲ್ಲ ಫ್ರೆಂಡ್ಸ್ ಅವ್ರ ಶಾಪಿಂಗು. ಸೊ ಅವ್ರು ಮಾಡೋ ಟೈಮಲ್ಲಿ ನಾವಿಲ್ಲಿ ಅಡುಗೆ ಮಾಡ್ತಾಯಿದ್ದೀವಿ. ಸೊ ಚಟ್ನಿಗೆ ಕಡಲೆ ಬೀಜ, ಆಮೇಲೆ ಹಸಿಮೆಣಸಿನ್ಕಾಯಿ, ಕರಿಬೇವು ಸೊಪ್ಪು, ಪುದೀನ ಸೊಪ್ಪು, ಸ್ವಲ್ಪ ಈರುಳ್ಳಿ ಒಂದು, ಹಸಿಮೆಣಸಿನ್ಕಾಯಿ, ಹುಣಸೆಹಣ್ಣು, ಸ್ವಲ್ಪ ಜೀರಿಗೆ ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ಜೀರಿಗೆ ಹಾಕಿದ್ನ ಇಲ್ಲ ಅನ್ನೋದು ಕೂಡ ನೆನಪಿಲ್ಲ, ಬಟ್ ಇಷ್ಟು ಹಾಕಿರ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಎಲ್ಲ ಕೂಡ ಆಯಿಲ್ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಈ ವ್ಲಾಗ್ನ ಮಾಡಿ ಎಷ್ಟೊಂದು ದಿನ ಆದಮೇಲೆ ಇವಾಗ ವಾಯ್ಸ್ ಓವರ್ ಕೊಟ್ಟು ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಈ ನಡುವೆ ಸ್ವಲ್ಪ ವೀಡಿಯೋ ಮೇಲೆ ಇಂಟ್ರೆಸ್ಟ್ ಕಮ್ಮಿ ಆಗಿಬಿಟ್ಟಿದೆ, ಬಟ್ ನಾನು ಕಮ್ ಬ್ಯಾಕ್ ಮಾಡ್ಕೊಳ್ಳೇಬೇಕು. ಸೊ ಇಷ್ಟನ್ನ ಹಾಕ್ಬಿಟ್ಟು ಹಾಕ್ಕೊಂಡು ಮಿಕ್ಸಿ ಜಾರಲ್ಲಿ ರುಬ್ಕೋಬೇಕು. ಎಸ್ ಫ್ರೆಂಡ್ಸ್, ನೋಡಿ ಎಷ್ಟು ಕ್ಲೀನಾಗಿದೆ ನಮ್ಮ ಅಡುಗೆ ಮನೆ ಅಂತ. ಭವಾನಿ ಅಡುಗೆ ಮಾಡಿದ್ರು ಕೂಡ ಅಡುಗೆ ಮನೆನ ಅಷ್ಟೇ ಅಚ್ಚುಕಟ್ಟಾಗಿ ಚೂಟ ಇಕ್ಕಿಸೋಣ ಅನ್ನೋದಕ್ಕಿದೆ ಫ್ರೆಂಡ್ಸ್ ಸಾಕ್ಷಿ ಸಾಕ್ಷಿ ಸಾಕ್ಷಿ. ಸೊ ಮುದ್ದೆ ರೆಡಿ ಇದೆ, ಚಟ್ನಿಯು ಕೂಡ ರೆಡಿ ಇದೆ. ಹಾಗೆ ಗ್ಯಾಸ್ ಎಲ್ಲ ಈಗ ಎಲ್ಲ ಒರೆಸ್ಕೊಂಡ್ಬಿಟ್ಟೆ ಕ್ಲೀನಾಗಿ. ಪಾತ್ರೆಗಳು ಸ್ವಲ್ಪ ಬಿದ್ದಿದ್ದಾವೆ, ಬಟ್ ಇವತ್ತು ನಾನು ಶಪಥ ಮಾಡ್ತಿದ್ದೀನಿ ಫ್ರೆಂಡ್ಸ್. ನೈಟ್ ಪಾತ್ರೆನ ನೈಟೇ ತೊಳಿಬೇಕು, ಬೆಳಗ್ಗೆ ಪಾತ್ರೆನ ಬೆಳಗ್ಗೆನೇ ತೊಳಿಬೇಕು, ಸ್ವಲ್ಪ ಬೇಗ ಎದ್ದೇಳ್ಬೇಕು. ಈ ಥರ ಎಲ್ಲ ಒಂದಷ್ಟು ಚೌಕಟ್ಟುಗಳನ್ನ ಹಾಕ್ಕೊತಾ ಇದ್ದೀನಿ. ಮತ್ತು ಒಂದೆರಡು ಬುಕ್ಗಳನ್ನ ತೊಗೊಬರ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನೇನಾಗೋದು ಏನು ಕತೆ ಗೊತ್ತಿಲ್ಲ. ಬಟ್ ಇವತ್ತಿಗೆ ಇಷ್ಟು ಮುಗ್ದಿದೆ. ಇವತ್ತಿಗೆಲ್ಲ ಫ್ರೆಂಡ್ಸ್ ಈಗ ಇಷ್ಟು ಮುಗ್ದಿದೆ. ಇದಕ್ಕೆ ನೆಂಚ್ಕೊಳ್ಳೋಕ್ಕೆ ಮೊಟ್ಟೆ ತಿನ್ನೋಣ ಅಂತ ಅನ್ಸ್ಕೊಂಡು ಕೇಳಿದ್ದೀನಿ, ತಗೊಬರ್ತೀನಿ ಅಂತ ಹೇಳಿದ್ದಾರೆ.
ಸೊ ಅವ್ರು ತಗೋದ್ಮೇಲೆ ನಾವು ಮೊಟ್ಟೆ ಬೇಯಿಸ್ಕೊಂಡು ಇವತ್ತು ಊಟ ಮಾಡಿದ್ರೆ ಸಖತ್ತಾಗಿರೋ ಒಳ್ಳೆ ಊಟ ಆಗುತ್ತೆ. ಸೊ ಈ ಥರ ಫ್ರೆಂಡ್ಸ್, ಅವ್ರು ಬಂದಮೇಲೆ ಮೀಟ್ ಆಗುವ, ಮತ್ತೆ ನಾವು ನಿಮ್ಮನ್ನು ಮೀಟ್ ಆಗುವ, ನೀವು ನನ್ನನ್ನು ಮೀಟ್ ಆಗಿ. ಈ ಹುಳ ಏನು ಮಾಡ್ತಾಯಿದೆ ಇಲ್ಲಿ? ಇರಿ ಫ್ರೆಂಡ್ಸ್ ತೋರಿಸ್ತೀನಿ. ಈ ಹುಳ ನೋಡಿ ಫ್ರೆಂಡ್ಸ್ ಏನು ಮಾಡ್ತಿದೆ ಅಂತ. ಕುತ್ಕೊಂಡೇನೋ ಮಾಡ್ತಿತ್ತು, ನಿಂತ್ಕೊಂಡು ಒಂದೇ ಹತ್ರ. ಸರಿ ಹತ್ರ ಬಂದು ನೋಡ್ರೆ ಇವಾಗ ಮೂವ್ ಆಗ್ತಾ ಇದೆ. ನಾನು ನೋಡಿ ಭಯಪಟ್ಬಿಟ್ಟಿದೆ ಅಂತ ಅನ್ನಿಸ್ತಾ ಇದೆ ನನಗೆ. ನಂಗೆ ಅದು ಹತ್ರದಿಂದ ನೋಡ್ರೆ ಭಯ ಆಗ್ತಾಯಿದೆ.
ಸೊ ಕೇಳೋಕೆ ಅವ್ರಿಗಿರುತ್ತೆ. ಸೊ ಲವ್ ಮ್ಯಾರೇಜ್ ಅಲ್ಲಿ ಅಡ್ವಾಂಟೇಜ್ ಏನು?
ಏನಿದು? What is this baby?
This is egg.
Okay,
This is fish.
fish.
This is sweet corn.
ಇದೇನು ಮೊಟ್ಟೆ ಒಪ್ಸಲ್ಲ,
ಅದಕ್ಕೆ ಮೊಟ್ಟೆ
ಟೊಮೆಟೊ ಎಲ್ಲ
ಟೊಮೆಟೊ ಐತೆ, ಆಟೋದಲ್ಲಿ ಐತೆ.
ಎತ್ಕೋಬೋಗು. ಫಿಶಿನ ತಗೊಬಂದು ಇವಾಗ ಹೀಟು ಹೀಟು ಅಂತೀಯಾ?
ಫಿಶ್ ತಲೆ ತಲೆ ನಿನ್ ಬುರ್ರೆ ಬುದ್ಧಿ ಕಮ್ಮಿ ಆಗೈತೆ, ಅದಕ್ಕೆ ತಗೊಂಡು.
ನೀನು ಇಷ್ಟು ತಿಂದರೆ ಬುದ್ಧಿ ಬರ್ತಿದ್ದಾ?
ಎರಡು ಎರಡು ತಲೆ, ನಿನ್ಗೊಂದು ತಲೆ, ನನ್ಗೊಂದು ತಲೆ.
ಬರೀ ತಲೆನಾ? ನಿಮ್ಮ ಮೊಟ್ಟೆ ಬೇಯಿಸ್ಬೇಕಾ?
ಬೇಡ, ಇದೇ ಸಾಕು. ಇನ್ನ ಇದೇ ತಿಕ್ಕು, ನಾಳೆ ಮಾಡು.
ಓಹ್, ಬಾಹುಬಲಿ ರೇಂಜ್ ಬಿಲ್ಡಪ್ ಕೊಡ್ತಿದ್ಯಾ? ಎಷ್ಟಿದು
40 ರೂಪಾಯಿ ಅಪ್ಪ.
ಕೆಜಿ? 40 ರೂಪಾಯಿಯಾ? ಈಗ ಇದು ಎಷ್ಟು ಕೆಜಿ ಐತೆ?
1 kg 120 gram.
ಇದೇನು ಟೊಮೆಟೊ ಹೇಳಮ್ಮ?
ಬಾಯ್ಲರ್.
ಬಾಯ್. ಏ ಕೂಡ ಇಕ್ಕೋಗು.
Form form.
boiler ಅಂತೆ. ಹ್ಞೂ ಅದೇ ಪಾಪ, ಇದು ಫಾರಮ್ ಟೊಮೆಟೊನೇ ತಿನ್ನೋದು ನಾನು.
ಹಾಂ,
ತಗೋ ಬಂದಿದೆ ಸರಿ, ಪರವಾಗಿಲ್ಲ. ಅಯ್ಯೋ ಚೆನ್ನಾಗಿರೋದು ಆಯ್ಕೊ ಬಂದಿದೆ ಈ ಸರಿ. ಫ್ರೆಂಡ್ಸ್ ಸ್ವೀಟ್ ಕಾರ್ನ್ ತಿಂದ ಇದನ್ನು ತಿಂದು ಬನ್ನಿ. ಪಾಪ ತುಂಬ ಕೆಡ್ದಾಗೈತಾರ
ಏನು
ಸ್ವೀಟ್ ಕಾರ್ನು. ಫ್ರೆಂಡ್ಸ್ ಅಷ್ಟು ಚೆನ್ನಾಗಿಲ್ಲ, ಎಕ್ಸ್ಪೆಕ್ಟೇಷನ್ ತಕ್ಕಂಗಿಲ್ಲ. ಎಷ್ಟಿದು?
ಫ್ರೀ.
30 ರೂಪಾಯ?
30 ನನ್ಗೆ ಫ್ರೀ.
ನಿಂಗೆ ಫ್ರೀಯಾ?
ಬರ್ಬೇಕಾದ್ರೆ ದಾರಿಲಿ ಸಿಗ್ದ, ಕೊಡ ನಮ್ಮ ಹೆಂಡ್ತಿಗೆ ಬೇಕು ಅಂತ ಹಾಕೊಂಡೆ.
ಹ್ಞೂ
ಅವ್ನು ಕಾಸು ಕೊಡು ಅಂದ.
ಹ್ಞೂ ಹ್ಞೂ
ಏ ಕೊಡಲ್ಲ ಅಂದೆ. ಅವ್ನು ಖಾರ ಸ್ವೀಟ್ ಎರಡು ಮಿಕ್ಸ್ ಮಾಡೋಣ, ಅದಕ್ಕೆ ಹಂಗಿರೋದು.
ಫ್ರೆಂಡ್ಸ್ ಇದು 40 ರೂಪಾಯಿ ಅಂತ ಕೆಜಿ ಜಾಸ್ತಿ ಆಗ್ಬಿಟ್ಟೈತೆ.
ಹಾಂ ಹಾಂ, ಇದನ್ನು ಫೀಲ್ ಮಾಡಿ ತಿನ್ಬೇಕು, ಅವಾಗೆ ಚೆನ್ನಾಗಿರೋದು.
ಹೆಂಗೆ
ಆ ಬೆಣ್ಣೆ, ಆ ಬೆಣ್ಣೆ
ಬೆಣ್ಣೆ ಹಾಕಮ್ಮ,
ಬೆಣ್ಣೆ ಅಂದರೆ
ಚೀಸ್ ಬಾಲಕು.
ಇರು ಹೇಳ್ತೀನಿ ಅದ್ರ ಹೆಸರು. ಬರ್ ಬಟರ್.
ಬಟರ್ ಅಂದರೆ ಬೆಣ್ಣೆನೆ.
ಬೆಣ್ಣೆ.
ಫ್ರೆಂಡ್ಸ್, ನಾನು ಕಾಣಿದ್ರೆ ಎಲ್ಲ ಅವ್ರು ಇಂಗ್ಲೀಷಾಗಿ ಹೇಳ್ತವ್ರೆ. ಈ ಇಂಗ್ಲೀಷ್ ಮ್ಯಾನ್ ಇವರು.
ಅದನ್ನ ಫೀಲ್ ಮಾಡಿ ತಿನ್ಬೇಕು, ಅವಾಗೆ ಟೇಸ್ಟ್.
ತಗೋಪ್ಪ, ತಿನ್ಕೊಬಿಟ್ಟು ನೀನೆ.
ಇದೆಲ್ಲ ತಿಂದರೆ ಊಟ ಮಾಡಲ್ಲ.
ಹೋಗಿ ಊಟ ಮಾಡೋಣ ಫ್ರೆಂಡ್ಸ್. 9 ಗಂಟೆ ಇವಾಗ ಬಂದವ್ರೆ.
ನಿನಗೋಸ್ಕರ.
ಹೆಸರು ನಂದು, ಬಸ್ರು ಅವ್ರದ್ದು, ಅವರೇ ತಿಂತಾರೆ. ಓಕೆ ಫ್ರೆಂಡ್ಸ್, ನಾವು ಇವಾಗ ಫ್ರೆಶ್ ಅಪ್ ಆಗಿ ಬರಲಿ, ನಾವು ಊಟ ಮಾಡ್ಬಿಟ್ಟು ಮತ್ತೆ ಬರ್ತೀವಿ. ಫಿಶ್ ತಲೆ ಇದೆ, ತಿನ್ಬೇಕಾ? ತೋರಿಸ್ತೀನಿ ನಾನು ನಿಮಗೆ. ಫಂಗಸ್ ಮೀನು ಅಂತ ಬೇರೆ ಹೆಸರೈತಾ ಫ್ರೆಂಡ್ಸ್?
ಹಾಂ,
ಇದೇನೋ ಫಂಗಸ್ ಮೀನು ಅಂತ ನೋಡ್ರಿ ಹೆಂಗೈತೆ.
ತಲೆ.
ಬರೀ ತಲೆಗಳೇ ಫ್ರೆಂಡ್ಸ್ ಇದು.
ತಲೆ ಎಳ್ಳೆ.
ಇದಕ್ಕೆ ಹೋಗಿ ಹೋಗಿ 60 ರೂಪಾಯಿ ಕೊಟ್ಟವ್ರೆ ಮಾಡೋ ಕೆಲಸ ಹೇಳ್ದಿರ. ಇದ್ರ ಮಟನ್ನೇ ಇಲ್ಲ. ಎಲ್ಲೈತೆ ಮಟನ್ನು?
ಇದೆಲ್ಲ ಏನಂತಾರೆ?
ಬರೀ ಮಟನ್ನ ಇದು.
ತಿನ್ನೋಣ, ಆಮೇಲೆ ಗೊತ್ತಾಗ್ತೈತಿ.
ಎಲ್ಲ ತಿನ್ನೇನು ಫ್ರೆಂಡ್ಸ್. ಮುದ್ದೆ ಚಟ್ನಿ ಅರ್ಧ ತಿಂದ್ಬಿಟ್ಟಿದ್ವಿ, ಇವಾಗ ಓಪನ್ ಮಾಡಿದ್ವಿ. ಏನು ಅಷ್ಟು ಚೆನ್ನಾಗಿರುತ್ತಪ್ಪ. ಮೊಟ್ಟೆ ಹಾಕ್ಸ್ಕೊಂಡ್ರೆ ತಗೊಬಂದಿಲ್ಲ ಫ್ರೆಂಡ್ಸ್ ಇವರು. ಇನ್ನು ಲೈಫಲ್ಲಿ ಇವ್ರನ್ನ ಏನೇನೋ ಕೇಳಲ್ಲ ಡಿಸೈಡ್ ಮಾಡ್ಕೊಂಡಿದ್ದೀರಿ.
ಮೊಟ್ಟೆ ಎಷ್ಟು ತಗೊಂಬಂದೆ?
ಅದು ಬಿಡು, ಆಸೆ ಆಸೆ ಫಸ್ಟ್ ಟೈಮ್ ಏನೋ ಕೇಳಿದ್ರೆ ತಗೋರ್ಬೇಕನೇರ.
ಮೊಟ್ಟೆ ಪಪ್ಸ್ ಇದ್ದಿಲ್ಲ.
ಹ್ಞೂ ಆಯ್ತು ಬಿಡು.
9 ಮೊಟ್ಟೆ ತಗೊಂಬಂದೆ ಒಬ್ಳಿಗೆ.
ಒಬ್ಬಳು ತಿನ್ಬಿಡ್ತೀನಿ ಅಷ್ಟೂ. ಏನು ಮಾತಾಡ್ತೀವಿ ತಿಕ್ಕು ತಿಕ್ಲಂಗೆ?
ತಿನ್ನು. This is fungus head.
Fungus ಮೀನು ಹೆಡ್ ಅಂತ ಹೇಳು.
ನೋಡಿಲಿ, ಏನೂ ಇಲ್ಲ ಅಂದೆ.
ಮೀನು ಅದು ಮಟನು.
ತಲೆ.
ನೋಡಿ ಫ್ರೆಂಡ್ಸ್, ತಿನ್ಬೇಕಂತೆ ಫಂಗಸ್ ಮೀನು. ಅದೇನು ಫಂಗಸ್ ಮೀನು ಏನು ಕತೆ, ನಾನು ನೋಡ್ರೆ ತಿನ್ನೋಕೆ ಮನಸ್ಸಿಲ್ಲ.
ನೋಡ್ತೀನಿ.
ಸೊ ಫ್ರೆಂಡ್ಸ್, ವೀಡಿಯೋನ ಎಂಡ್ ಮಾಡ್ಕೊಳ್ಳೋಂಥ ಸಮಯ. ಸೊ ನಿದ್ದೆ ಮಾಡೋಣ ಅಂತೇಳಿ ಬಂದಿದ್ದೀನಿ. ಕೆಲಸ ಎಲ್ಲ ಆಗಿದೆ, ಊಟ ಕೂಡ ಆಯಿತು. ಇದು ಫಿಶ್ ಮಾತ್ರ ಫ್ರೆಂಡ್ಸ್ ಸಕ್ಕತ್ತಾಗಿತ್ತು. ಪಾಪ ಏನಂತೀಯ ಇದಳು? ಫ್ರೆಂಡ್ಸ್, ಅವರು ಸ್ಲೀಪಿಂಗ್ ಮೋಡ್ ಮಲಗಿಬಿಟ್ಟಿದ್ದಾರೆ. ಸೊ ನಾವು ನಿದ್ದೆ ಮಾಡೋಂಥ ಸಮಯ. ಇವತ್ತೇನೇನಾಯ್ತು ಪಾಪ?
ಏನಾಯಿತು?
ಏನೇನಾಯ್ತು ಹೇಳ್ಬಿಡು.
ಏನಾಯಿತು?
ಅದೇನೇನಾಯಿತು?
ಏನಾಗಿಲ್ಲ. ಮುದ್ದೆ ಆಯಿತು, ಚಟ್ನಿ ಆಯಿತು, ಮೀನಾಯಿತು. ಇವಾಗ ಮಲ್ಗೋದಾಯ್ತು, ಬೆಳಗ್ಗೆ ಆಯಿತು, ಹೋಗೋದಾಯ್ತು.
ಎಲ್ಕೋತಿ ಬೆಳಗ್ಗೆದ್ದ
ಆಟ ಆಡಕ್ಕೆ.
ಹೇಳು,
ಎಲ್ಕೋತಾರೆ?
ಎಲ್ಕೋತೀಯಾ?
ಆಟ ಆಡ್ಸಕ್ಕೆ.
ಯಾವಳನ್ನ?
ಆಟ ನನ್ನ ಬಂಗಾರಿನ, ನನ್ನ ಆಟನ ಐರಾವತ.
ಸೊ ಫ್ರೆಂಡ್ಸ್, ಇವತ್ತಿನ ದಿನ ಈ ಥರ ಹೋಗಿದೆ. ಚಟ್ನಿ ಮುದ್ದೆ ಮಾತ್ರ ಮಸ್ತ್ ಕಾಂಬಿನೇಷನ್, ಸಖತ್ತಾಗಿತ್ತು. ಏನಂತೀಯ ಪಾಪ? ಏನು ಮಾಡ್ತಿದ್ದೆ ನೀನು?
ಏನು?
ಫ್ರೆಂಡ್ಸ್, ಬ್ಯಾಕ್ ಕ್ಯಾಮ್ರಾ ತಿರ್ಸ್ಕೊಂಡಿದ್ದೀನಿ, ಅಂದರೆ ಚೆನ್ನಾಗಿ ಕಾಣಲಿ ಫೇಸ್ ಅಂದ್ಬಿಟ್ಟು. ಇವರೇನೋ ಮಾಡಿದ್ರು, ಬಟ್ ನಂಗೆ ಕಾಣಿಸಿಲ್ಲ.
ಏನು?
ಚೆನ್ನಾಗಿ ಊಟ ಆಯಿತು. ಫಿಶ್ ಕಬಾಬು ಅಷ್ಟೇ ಫ್ರೆಂಡ್ಸ್, ಸಕ್ಕತ್ತಾಗಿತ್ತು. ಸೊ ಒಳ್ಳೆ ಊಟ ಆಯಿತು. ಡೇ ಸುಮಾರಾಗಿ ಹೋಯಿತು ಅಂತ ಹೇಳ್ಬೋದಲ್ಲ ಪಾಪ?
ಫುಲ್ ಹೋಯ್ತು.
ಏನೋ ಮಾಡ್ತಾ ಇದ್ದೀಯ ನೀನು.
ಆಗೋಯ್ತಾ? ಆಗೋಯ್ತು ಅಷ್ಟೇ. ಇವಾಗ ನೈಟ್ ನಿದ್ದೆ ಮಾಡಿದ್ರೆ ಮುಗೀತು.
ಹಾಗಾಗಿ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. I hope ನಿಮಗೆ ಇವತ್ತಿನ ವೀಡಿಯೋ ಸ್ವಲ್ಪ ಆದರೂ ಇಷ್ಟ ಆಗಿದೆ ಅಂತ.
ಹ್ಞೂ.
ಸ್ವಲ್ಪ ವೀಡಿಯೋ ಇಷ್ಟ ಆದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ವಿಡಿಯೋ ಒಂದು ಲೈಕನ್ನು ಮಾಡಿ.
ನಾನು ಯಾರ್ಯಾರಿಗೆಲ್ಲ ಇಷ್ಟನೋ ಅವರು ಕಾಮೆಂಟ್ ಮಾಡಿ.
ಕಮೆಂಟ್ ಮಾಡಬೇಡಿ ಫ್ರೆಂಡ್ಸ್, ಮಾಡಬೇಡಿ ಫ್ರೆಂಡ್ಸ್.
ಮಾಡಿ ಮಾಡಿ ಮಾಡಿ.
ಪಾಪ ಅವ್ರು ಅವಾಗವಾಗ ಹೇಳ್ತಿರ್ತಾರೆ, ಅಣ್ಣ ಹೀಗೆ ಅಣ್ಣ ಹಂಗೆ ಅಂದ್ಬಿಟ್ಟು ಮತ್ತೆ ಮತ್ತೆ ನಿಂಗೆ ಹೇಳ್ತಾನೆ ಇರ್ಬೇಕಾ, ಚೆನ್ನಾಗಿದೆ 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 ಅಂತ.
ಇವಾಗ ಕಮೆಂಟಲ್ಲಿ ಮಾಡಿ.
ಕಮೆಂಟ್ ಮಾಡಿ ಫ್ರೆಂಡ್ಸ್, ಓಪನ್ ಕಮೆಂಟ್ ಮಾಡಿ. ನೋಡೋಕೆ ನೀವು ಚೆನ್ನಾಗಿಲ್ಲ ಅಣ್ಣ, ಇವತ್ತು ಯಾಕೋ ಸರಿ ಇಲ್ಲ, ನೀವು ಮಲ್ಕೊಂಡಿದ್ದೀರಾ, ಸೋಂಬೇರಿ ಆಗ್ಬಿಟ್ಟಿದ್ದೀರಾ, ವೀಡಿಯೋಗೆ ಬರ್ತಾ ಇಲ್ಲ, ಸರಿಯಾಗಿ ಮಾತಾಡ್ತಾ ಇಲ್ಲ, ಎಲ್ಲನೂ ಕಮೆಂಟ್ ಹಾಕಿ. ಇವತ್ತೆಲ್ಲ ನಾವು ವ್ಲಾಗ್ ಮಾಡ್ಕೊ ಬಂದಿದ್ದಾರೆ ಅಂತ ಹೇಳಿದೆ, ಮಾಡ್ಕೊ ಬರ್ತೀನಿ ಅಂತ ಹೇಳಿದ್ರು, ಮಾಡ್ಕೊ ಬಾ ಅಂತ ಹೇಳಿದ್ದೀನಿ.
ಹಾ.
ಅದು ಹೆಂಗೆ ಮಾಡ್ಕೊ ಬಂದಿದ್ದಾರೆ ಗೊತ್ತಿಲ್ಲ ಫ್ರೆಂಡ್ಸ್. ಅದು ಇವಾಗ ಓಪನ್ ಮಾಡಿ ನೋಡ್ರೆ ಗೊತ್ತಾಗುತ್ತೆ ಹೆಂಗೆ ಮಾಡ್ಕೊ ಬಂದಿದ್ದಾರೆ ಅಂದ್ಬಿಟ್ಟು. ಆ ವೀಡಿಯೋನ ನೀವು ನೆಕ್ಸ್ಟ್ ವ್ಲಾಗಲ್ಲಿ, ಹಾಂ ಇದೇ ವ್ಲಾಗಲ್ಲಿ ಅಟ್ಯಾಚ್ ಮಾಡಿರ್ತೀರ, ಆಲ್ರೆಡಿ ನೋಡಿರ್ತೀರಾ. ಸೊ ಈ ಥರ ದಿನ ಇನ್ನೂ ಕೂಡ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನಾಳೆ ಹಿಡಿದು take care and bye.